ಸ್ನೇಹಿತರೆ ನಮಸ್ಕಾರ. JS ಮಂತ್ರಲೋಕದ ಇವತ್ತಿನ ಈ ಧನುರ್ಮಾಸದ ಮಹಾಸಂಚಿಕೆ ನಿಮಗಾಗಿ. ಸ್ನೇಹಿತರೆ, ಧನುರ್ಮಾಸವು ಇನ್ನು ಎರಡು ದಿನಗಳಲ್ಲಿ ಪ್ರಾರಂಭವಾಗುತ್ತೆ. ಈ ಒಂದು ವಿಶೇಷವಾದ ಮಾಸದಲ್ಲಿ ಯಾವ ರೀತಿಯಾಗಿ ನಾವು ವ್ರತ ಆಚರಿಸಬೇಕು, ಹಾಗೆ ಈ ಒಂದು ಧನುರ್ಮಾಸದಲ್ಲಿ ಭಗವಾನ್ ಮಹಾವಿಷ್ಣುವಿನ ಒಂದು ಕೃಪಕಟಾಕ್ಷ ನಮಗೆ ಬೇಕಾದಾಗ ಯಾವ ಮಂತ್ರವನ್ನು ನಾವು ಪಾರಾಯಣ ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಹಾಗಾಗಿ ಇವತ್ತಿನ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ. ಧನುರ್ಮಾಸವು ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸುವಂತಹ ಒಂದು ಮಾಸ. ಸಾಮಾನ್ಯವಾಗಿ ಡಿಸೆಂಬರ್ ಮಧ್ಯದಿಂದ ಜನವರಿಯ ಮಧ್ಯದವರೆಗೆ ಒಂದು ಮಾಸ ಇರುತ್ತೆ. ಈ ಒಂದು ಮಾಸದ ತಿಂಗಳು ಹಿಂದೂ ಧರ್ಮದಲ್ಲಿ ಪವಿತ್ರವಾದಂತಂತ ಹೇಳ್ಬೋದು. ಕಾರಣ ಈ ಒಂದು ಮಾಸದಲ್ಲಿ ಭಗವಾನ್ ಮಹಾವಿಷ್ಣುವಿನ ಆರಾಧನೆಗೆ ವಿಶೇಷವಾದಂತಹ ಮಹತ್ವವಿದೆ. ನಾನೀಗಾಗಲೇ ತಿಳಿಸ್ಕೊಟ್ಟಿರೋ ಹಾಗೆ ಈ ಒಂದು ಮಾಸದಲ್ಲಿ ಭಗವಾನ್ ಮಹಾವಿಷ್ಣುವಿನ ಈ ಒಂದು ಶ್ಲೋಕಗಳ ಒಂದು ಪಾರಾಯಣದಿಂದ, ಭಕ್ತಿ ಶ್ರದ್ಧೆಯ ಪೂಜೆಯಿಂದ ಭಗವಂತನ ನೀವು ಆದಷ್ಟು ಬೇಗ ಒಲಿಸ್ಕೊಳ್ಬೋದು. ಯಾವುದೇ ಒಂದು ತೊಂದರೆಯಲ್ಲಿದ್ದರೆ, ಯಾವುದೇ ಒಂದು ಕಷ್ಟದಲ್ಲಿದ್ದರೆ ಖಂಡಿತವಾಗಿಯೂ ಈ ಒಂದು ಮಾಸದಲ್ಲಿ ನೀವು ಬೆಳಿಗ್ಗೆ ಹಾಗೂ ಸಂಜೆಯ ಸಮಯದಲ್ಲಿ ಪೂಜೆ ಆದಮೇಲೆ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡಿ. ಖಂಡಿತವಾಗಿಯೂ ನಿಮಗೆ ಒಂದು ಯಾವುದೇ ರೀತಿಯಾದಂತಹ ರಾಹು ದೋಷ, ಕೇತು ದೋಷ, ಶನಿ ದೋಷ ಅಥವಾ ನಿಮಗೆ ಮಕ್ಕಳಿಲ್ಲವ ಅಂಥವ್ರಿಗೂ ಕೂಡ ಒಂದು ಮಕ್ಕಳ ಭಾಗ್ಯ. ಇನ್ನು ವಿಶೇಷವಾಗಿ ವಧು ಅಥವಾ ವರರ ಯಾವುದೇ ಒಂದು ಹುಡುಕಾಟದಲ್ಲಿದ್ದರೆ ಖಂಡಿತವಾಗಿಯೂ ಬೆಳಗ್ಗಿನ ಬ್ರಾಹ್ಮೀ ಮುಹೂರ್ತದ ಪೂಜೆ ಸಮಯದಲ್ಲಿ ಆಲದ ಮರವನ್ನು ನೀವು ಒಂಬತ್ತು ಬಾರಿ ಸುತ್ತು ಹಾಕಿ ಈಗ ಹೇಳುವಂತಹ ಮಂತ್ರವನ್ನು ಪಾರಾಯಣ ಮಾಡಿ. ಖಂಡಿತವಾಗಿಯೂ ನಿಮಗೆ ಯಾವ ರೀತಿಯಾದಂತಹ ವಧು ಬೇಕು ಅಥವಾ ವರವನ್ನು ನೀವು ಹುಡುಕುತ್ತಿದ್ದರೆ ಖಂಡಿತವಾಗಿಯೂ ಶುಭ ಮುಹೂರ್ತದಲ್ಲಿ ಒಂದು ಸರಿಯಾದ ಒಂದು ಸತಿಪತಿ ಜೋಡಿಯನ್ನು ಭಗವಾನ್ ಮಹಾವಿಷ್ಣುವು ನಿಮಗೆ ಕರುಣಿಸ್ತಾರೆ. ಅದಕ್ಕೆ ಸಾಕ್ಷಿ ಸುಮಾರು ಸಾಕ್ಷಿಗಳು ಈ ಒಂದು ಮಾಸದಲ್ಲಿ ಇದೆ. ಅದರಲ್ಲೂ ಕೂಡ ನಮ್ಮದು ಒಂದು ಸುಖ ಸಂಸಾರ ದಾಂಪತ್ಯ. ಕಾರಣ ನಾವು ನಮ್ಮ ಗುರು ಹಿರಿಯರ ಒಂದು ತೋರಿದಂಥ ದಾರಿಯಲ್ಲಿ ನಾವು ಧನುರ್ಮಾಸದಲ್ಲಿ ಮಾಡಿದ ಪೂಜೆದ ಫಲವಾಗಿ ಇವತ್ತಿನ ಕೂಡ ಸುಖ ಸಂಸಾರದಲ್ಲಿ ನಾವು ಸಾಕ್ತಿದ್ದೀವಿ. ಆದ್ದರಿಂದ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಈ ಸಂಚಿಕೆಯನ್ನು ಕೊನೆಯ ತನಕ ನೋಡಿ ಆ ಒಂದು ಮಂತ್ರವನ್ನು ನೀವು ತಪ್ಪದೇ ಪಾರಾಯಣ ಮಾಡಿ. ಈಗ ಈ ವರ್ಷದ ಧನುರ್ಮಾಸವು ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಅಂತ್ಯ ಆಗೋದು ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರಕ್ಕೆ. ಈಗಾಗಲೇ ನಾನು ತಿಳಿಸಿಕೊಟ್ಟ ಹಾಗೆ ಧನುರ್ಮಾಸವು ಭಗವಾನ್ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದಂತಹ ತಿಂಗಳು. ಈ ಸಮಯದಲ್ಲಿ ಅಂದರೆ ಈ ಧನುರ್ಮಾಸದಲ್ಲಿ ಮಾಡಿರುವಂತಹ ಪೂಜೆ, ದಾನ, ಜಪ, ವ್ರತ ಇವುಗಳ ಫಲ ಸಾವಿರ ಪಟ್ಟು ಅದರ ಒಂದು ಲಾಭ ನಿಮಗೆ ಸಿಗುತ್ತದೆ. ವಿಶೇಷವಾಗಿ ಧನುರ್ಮಾಸದಲ್ಲಿ ಗೋಧೂಳಿ ಅಥವಾ ಬ್ರಹ್ಮ ಮುಹೂರ್ತದಲ್ಲಿ ಯಾರೆಲ್ಲ ಈ ಪೂಜೆಯನ್ನು ಮಾಡ್ತೀರೋ, ಈ ಒಂದು ಮಹಾಮಂತ್ರನ ಪಾರಾಯಣ ಮಾಡ್ತೀರೋ ಅಂಥವರಿಗೆ ಶ್ರೀ ವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ಅನುಗ್ರಹ ಹೆಚ್ಚಾಗುತ್ತೆ. ಹಾಗೆ ನೀವು ಪೂಜೆ ಮಾಡಿದ ನಂತರ ಪಾಯಸ, ಅಕ್ಕಿ, ತುಪ್ಪ ನೈವೇದ್ಯವಾಗಿಟ್ಟರೆ ಇನ್ನು ಅದರ ಒಂದು ಶಕ್ತಿಯು ಖಂಡಿತವಾಗಿಯೂ ನಿಮ್ಮ ಬದುಕಿಗೆ ಬೆಳಕಾಗುತ್ತದೆ. ಹಾಗೆ ದಾರಿದ್ರ್ಯ ನಿವಾರಣೆ, ಆರೋಗ್ಯ, ಮನಸ್ಸಿಗೆ ಶಾಂತಿಯನ್ನು ಸಿಗುವುದು ಈ ಒಂದು ಧನುರ್ಮಾಸದ ಪೂಜೆ. ಈ ಒಂದು ಮಾಸದಲ್ಲಿ ನಾವು ಶುಭ ಸಮಾರಂಭಗಳನ್ನ ಮಾಡೋದಿಲ್ಲ, ಆದರೆ ನಮ್ಮ ಭಕ್ತಿ ಚಿತ್ತವು ನಮ್ಮ ಒಂದು ಭಗವಾನ್ನ ಶ ನಾಮ ಸ್ಮರಣೆಗಾಗಿ ಒಂದು ಇಟ್ಟರೆ ಖಂಡಿತವಾಗಿಯೂ ಈ ಧನುರ್ಮಾಸದಲ್ಲಿ ಮಾಡಿರುವಂತಹ ವಿಶೇಷವಾದ ಪೂಜಾ ಫಲಗಳು ಸಾವಿರ ಪಟ್ಟು ನಿಮಗೆ ಸಿಗುತ್ತದೆ. ಇನ್ನು ಧನುರ್ಮಾಸ ಪೂಜೆ ಮಾಡುವ ಅತ್ಯಂತ ಸಮಯವನ್ನು ನೋಡೋಣ. ಬ್ರಹ್ಮ ಮುಹೂರ್ತ ಸಮಯ ತುಂಬಾ ಅತ್ಯುತ್ತಮ. ಅಂದರೆ ಬೆಳಗ್ಗೆ ನಾಲ್ಕು ನಲವತ್ತೈದರಿಂದ ಆರು ಹದಿನೈದಕ್ಕೆ ಈ ಸಮಯದಲ್ಲಿ ಮಾಡಿದ ಒಂದು ಭಗವಂತ ಅಂದರೆ ಮಹಾವಿಷ್ಣುವಿನ ಒಂದು ಪೂಜೆಯು ಖಂಡಿತವಾಗಿಯೂ ಫಲಕಾರಿಯಾಗುತ್ತೆ. ಇನ್ನು ಸೂರ್ಯೋದಯದ ಮೂವತ್ತು ನಿಮಿಷದಲ್ಲಿ ನೀವು ಮೊದಲ ಪೂಜೆಯನ್ನು ಮಾಡ್ಬೋದು, ಐದು ನಲವತ್ತೈದರಿಂದ ಆರು ಮೂವತ್ತು ಸಮಯ. ಹಾಗೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಅಂದರೆ ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ ನೀವು ಒಂದು ದೀಪಾರಾಧನೆ ಮಾಡಿದರೆ ತುಂಬಾ ಶುಭ ಶುಭ ಫಲ ಸಿಗುತ್ತದೆ. ಸ್ನೇಹಿತರೆ, ಈ ಒಂದು ಮಾಸವು ಗೋದಾದೇವಿಯ ಹಾಗೂ ಭಗವಾನ್ ಮಹಾವಿಷ್ಣುವಿನ ಒಂದು ಮದುವೆಯಾದಂತಹ ಮಾಸ ಅಂತಲೇ ಹೇಳ್ತೀವಿ. ಹಾಗಾಗಿ ನೀವು ಬೆಳಗ್ಗೆ ಸಮಯದಲ್ಲೂ ಹಾಗೂ ಸಂಜೆ ಸಮಯದಲ್ಲೂ ತುಳಸಿ ಮುಂದೆ ಒಂದು ದೀಪವನ್ನು ಹಚ್ಚಿ ಹಾಗೆ ನಮಸ್ಕರಿಸಿ. ಈಗ ಇನ್ಯಾಕ್ ತಡ, ಈ ಒಂದು ಧನುರ್ಮಾಸದಲ್ಲಿ ಭಗವಾನ್ ಮಹಾವಿಷ್ಣುವಿನ ಈ ಒಂದು ಮಂತ್ರವನ್ನು ನಾವು ಕಲ್ತ್ಕೊಳ್ಳೋಣ. ಸ್ನೇಹಿತರೆ, ಇನ್ನು ವಿಶೇಷವಾಗಿ ನಿಮಗೇನಾದರೂ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋಕ್ಕೆ ಬಂದರೆ ದಯವಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆದಮೇಲೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಇದಕ್ಕಿರುವಂತಹ ಶಕ್ತಿಯು ನಿಮ್ಮ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಿಮಗೆ ಗೊತ್ತಾಗುವುದು. ಹಾಗೆ ಬೆಳಗಿನ ಸಮಯದಲ್ಲಿ ನಿಮಗೆ ಸಮಯ ಅಭಾವದಿಂದ ಪ ಪಾರಾಯಣ ಮಾಡೋಕ್ಕಾಗಲಿಲ್ಲ ಅಂದರೆ ಸಂಜೆ ಸಮಯದಲ್ಲಿ ನೀವು ಭಗವಾನ್ ಮಹಾವಿಷ್ಣುವಿನ ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡಿ. ಈಗ ಭಗವಾನ್ ಮಹಾವಿಷ್ಣುವಿನ ಈ ಒಂದು ಧನುರ್ಮಾಸದಲ್ಲಿ ಪಾರಾಯಣ ಮಾಡಬಹುದಾದಂತಹ ಶ್ಲೋಕ ಹೀಗಿದೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.